Hi hello Namaskara, welcome back to my channel. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾವಿಲ್ಲಿ ಕೆನಡಾದಲ್ಲಿ ಯಾವ ರೀತಿ ವರಲಕ್ಷ್ಮಿ ಹಬ್ಬ ಎಲ್ಲ ಮಾಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ನಾನು ನಾನೇನು ಮಾಡ್ಕೊಳಲ್ಲ ಅಂದರೆ ನಾನು ಲಕ್ಷ್ಮಿನೇನು ಕೂರಿಸಲ್ಲ, ಸುಮ್ಮನೆ ಮನೇಲಿ ಪೂಜೆ ಮಾಡ್ಕೊತೀನಿ ಅಷ್ಟೇ. ಕಾಯಿ ಹೊಡೆದು ಆ ಥರ ಆರತಿ ಮಾಡ್ಕೊತೀನಿ ಅಷ್ಟೇ. ಆಗಲಿ ಪೂ ಹಬ್ಬ ಏನೋ ಅಂದರೆ ಲಕ್ಷ್ಮಿನ ಕೂಡ್ಸಲ್ಲ ನಾನು. ಅದಕ್ಕೆ ಸ್ವಲ್ಪ ಪ್ರಸಾದ ಏನಾದರೂ ಮಾಡೋಣ, ಸ್ವಲ್ಪ ಸ್ವೀಟ್ ಏನಾದರೂ ಇಡೋಣ ದೇವ್ರಿಗೆ ಪ್ರಸಾದ ಥರ ಅಂತ ಹೇಳ್ಬಿಟ್ಟು ಇನ್ನು ನಾನು ಬಂದು ಕಡಲೆಬೇಳೆ ಪಾಯಸ ಮಾಡೋಣ ಅನ್ಕೊತಾ ಇದ್ದೀನಿ. ಇದು ನನಗೆ ಚಿಕ್ಕಾಗಿದ್ದಾಗ ನಮ್ಮ ಮನೇಲಿ ತುಂಬ ತಿಂತಾಯಿದ್ದೆ, ಅದಕ್ಕೆ ಇವಾಗ ತುಂಬ ವರ್ಷಗಳೇ ಆಗೋಗಿತ್ತು. ಇನ್ನು ಅದಕ್ಕೆ ಅಮ್ಮಂಗೆ ಕಾಲ್ ಮಾಡಿದ್ರೆ ಅವರು ಲಕ್ಷ್ಮಿ ಕುಡ್ಸೋದ್ರಲ್ಲಿ ಬ್ಯುಸಿಯಾಗಿದ್ದರು, ಸರಿಯಾಗಿ ಅವರು ಹೇಳಿಲ್ಲ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಸರಿ ನನಗೆ ಯಾವ ರೀತಿ ಬಂದರೆ ಆ ರೀತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನೇ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಒಂದು ಚಿಕ್ಕ ಕಪ್ಪಷ್ಟು ಕಡಲೆಬೇಳೆ ತಗೊಂಡು ಒಂದು ಮೂರು ನಾಲ್ಕು ಸ್ಪೂನಷ್ಟು ರೈಸ್ ತಗೊಂಡು ಆಮೇಲೆ ಅದನ್ನು ಒಂದು ಐದು ವಿಸಿಲ್ ಹಾಕ್ಕೋಬೇಕು. ಅಷ್ಟೊತ್ತಿಗೆ ನಾವು ಇಲ್ಲಿ ಮಿಕ್ಸಿ ಜಾರ್ಗೆ ಅದು ಪೇಸ್ಟ್ ಮಾಡ್ಕೋಬೇಕು. ಕೊಬ್ಬರಿ, ಗಸಗಸೆ, ಸ್ವಲ್ಪ ಏಲಕ್ಕಿ ಎಲ್ಲ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು, ಇನ್ನು ಬೆಲ್ಲ ಚೆನ್ನಾಗಿದ್ದರೆ ಡೈರೆಕ್ಟಾಗಿ ಹಾಕ್ಕೋಬೋದು. ಸ್ವಲ್ಪ ಏನಾದರೂ ಮಣ್ಣು ಆ ಥರದ್ದು ಅನ್ನಿಸಿದ್ರೆ ಈ ಥರ ಕರಗಿಸ್ಬಿಟ್ಟು ಆ ಬೆಲ್ಲದ್ದು ವಾಟ್ರ್ ಹಾಕ್ಕೊಂಡು ಇದನ್ನ ಇದು ಕುದಿಸೋದಷ್ಟೇ. ಇನ್ನು ಲಾಸ್ಟಲ್ಲಿ ದ್ರಾಕ್ಷಿ ಗೋಡಂಬಿ ಅದು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕೋದು. ಬಟ್ ಚೆನ್ನಾಗಿರುತ್ತೆ, ಅದಕ್ಕೆ ಟ್ರೈ ಮಾಡಿದೆ. ಬಟ್ ಅಷ್ಟು ಟೇಸ್ಟ್ ಬಂದಿಲ್ಲ, ಅಂದರೆ ಅಮ್ಮವ್ರು ಮಾಡ್ತಾರಲ್ಲ ಆ ರೀತಿ ಬಂದಿಲ್ಲ. ಏನು ಮಿಸ್ ಮಾಡಿದ್ದೀನೋ ಗೊತ್ತಿಲ್ಲ. ಸರಿ ಬಿಡು, ಸ್ವೀಟೇ ಅಲ್ವಾ ಯಾವುದೋ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ಇನ್ನು ದೇವ್ರ ಪೂಜೆಗೆ ಅಂತ ಹೇಳ್ಬಿಟ್ಟು ಇನ್ನು ಮನೆಯಲ್ಲಿ ಗಿಡದಲ್ಲಿ ತುಂಬ ಅಂದರೆ ತುಂಬ ಹೂವು ಬಂದಿತ್ತು. ತುಂಬ ಜನ ಹೇಳ್ತಾ ಇದ್ದಾರೆ ಚೆಂಡು ಹೂವು ಇಡಬಾರ್ದು ಅಂತ ಹೇಳ್ಬಿಟ್ಟು. ಬಟ್ ನಾನು ಚಿಕ್ಕವಾಗಿಂದ ಮನೇಲಿ ಇಡೋದು ನೋಡಿದ್ದೀನಿ. ಬಟ್ ಯಾ ಈಗ ಈಗಿನ ಕಾಲದಲ್ಲಿ ಎಲ್ಲ ಆ ಹೂವು ಇಡಬಾರ್ದು, ಈ ಹೂವು ಇಡಬಾರ್ದು ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲಿ ದೇವ್ರಿಗೆ ತುಂಬ ಚೆಂಡು ಹೂವನೇ ಇಡ್ತಾ ಇದ್ದಿದ್ದು. ಸೊ ಅದಕ್ಕೆ ಇವು ಜಾಸ್ತಿ ಇದ್ದಾವೆ. ಇಲ್ಲಿ ಸಿಗೋದೇ ಹೂವು ಕಷ್ಟ, ಯಾವುದೋ ಒಂದು ಹೂವು ಸಿಕ್ಕಿದ್ರೆ ಸಾಕೊಂಡು ಕಾಯ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಇಷ್ಟೊಂದು ಹೂವು ಬಿಟ್ಟಿದೆ, ನಮಗೆ ಬಿಡೋಕ್ಕಾಗುತ್ತಾ? ಸೊ ಅದಕ್ಕೆಲ್ಲ ಕಿತ್ಕೊಂಡು ಇನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಇನ್ನು ಫ್ರೆಂಡ್ ಮನೆಗೆ ತಗೊಂಡೋಗೋಣ, ಅವ್ರದ್ದು ಲಕ್ಷ್ಮಿ ಕೂಡಿಸ್ತಾ ಇದ್ದಾರೆ ಅಲ್ಲಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಇನ್ನು ನಾನು ಸ್ವಲ್ಪ ಯೂಸ್ ಮಾಡಿಕೊಂಡೆ ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡ್ಕೊಂಡಿಲ್ಲ. ಇನ್ನು ಮಾಡಿರೋ ಪ್ರಸಾದ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ಇನ್ನು ದೇವ್ರ ಪೂಜೆ ಮಾಡಿಕೊಂಡೆ ಅಷ್ಟೇ. ನಾನೇನು ಜಾಸ್ತಿ ಮಾಡೋಕ್ಕೋಗಿಲ್ಲ. ನನಗೂ ಇದೆ ಕುಡಿಸ್ಬೇಕು ಅಂತ ಹೇಳ್ಬಿಟ್ಟು, ಬಟ್ ಅದು ಗೊತ್ತಿಲ್ಲ ಯಾವಾಗ ಟೈಮ್ ಬರುತ್ತೋ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅದೇ ನನ್ಗೆ ಯಾವಾಗ ಮಾಡಬೇಕು ಅಂತ ನಂಗೆ ಗೊತ್ತು ಗೊತ್ತಿದೆ, ಅಂದರೆ ಅನ್ಕೊತಾ ಇದ್ದೀನಿ ಯಾವಾಗ ಮಾಡಬೇಕು ಅಂತ, ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲಾದರೂ ಒಂದು ಹತ್ರ ಸೆಟಲ್ ಆಗಬೇಕು ನಾವು. ಅಲ್ಲಿ ಸೆಟಲ್ ಆದಮೇಲೆ ಎಲ್ಲ ಥರದ ಹಬ್ಬಗಳು ಮಾಡ್ಕೋಬೇಕು ಚೆನ್ನಾಗಿ ಅಂತ ನನಗೂ ಆಸೆ ಇದೆ. ಸೊ ಆ ದೇವರೇ ನೆರವೇರಿಸ್ಬೇಕು ನಾವು ಒಂದು ಹತ್ರ ಸೆಟಲ್ ಆಗೋ ಥರ.
ಇನ್ನು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ಟು ಇನ್ನು ನಾನು ಫ್ರೆಂಡ್ ಮನೆಗೆ ಎಲ್ಲರೂ ತಾಂಬೂಲಕ್ಕೆಲ್ಲ ಕರೆದಿದ್ದಾರೆ. ಸೊ ಹಾಗಾಗಿ ಒಬ್ಬೊಬ್ಬರ ಮನೆಗೆ ಎಲ್ಲರಿಗೂ ಹೋಗು ಹೋಗೋಣ, ನೈಟು ಲಾಸ್ಟು ಶಿಲ್ಪ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಾವು ಸ್ಟಾರ್ಟ್ ಆಗಿದ್ವಿ. ಫಸ್ಟು ತೆಲುಗು ಫ್ರೆಂಡ್ಸ್ ಕರೆದಿದ್ರು. ಇನ್ನು ಅವ್ರ ಮನೆಗೆ ಹೋಗಿ ಅಲ್ಲೇನು ವಿಡಿಯೋ ಏನು ಮಾಡ್ಕೊಂಡಿಲ್ಲ ನಾನು. ಜಿಶುಗೆ ಕ್ಲಾಸ್ ಇತ್ತು, ಅವನಿಗೆ ಅಲ್ಲಿ ಕುಮನಲ್ಲಿ ಡ್ರಾಪ್ ಮಾಡಿಬಿಟ್ಟು ಇನ್ನು ಅವ್ರ ಮನೆ ಹತ್ರ ಹೋಗಿ ನಾನು ಫಸ್ಟ್ ತಾಂಬೂಲ ತೊಗೊಂಡು ಇನ್ನು ಅವ್ರು ಊಟ ಮಾಡೋಕೆ ಹೇಳಿದ್ರು. ಇನ್ನು ಆಗಲ್ಲ, ಅವ್ನು ಕ್ಲಾಸ್ ಮುಗಿಯುತ್ತೆ, ಹಾಫ್ ಆನ್ ಅವರ್ಗೆಲ್ಲ ಕ್ಲಾಸ್ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲೇ ಸ್ವಲ್ಪ ಪಾರ್ಸಲ್ ತೊಗೊಂಡೆ ಅಷ್ಟೇ. ಊಟನ ಜಾಸ್ತಿನೂ ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಪ್ರಸಾದ ಥರ ಅಷ್ಟೇ. ಇನ್ನು ಅವ್ರೇನು ತಿನ್ನು ಅಂದರೆ ನಂಗೆ ತಿನ್ನೋಕೆ ಟೈಮ್ ಇರಲಿಲ್ಲ. ಹಾಗಾಗಿ ಇನ್ನು ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡ್ಬಿಟ್ಟು ಇನ್ನು ಅಲ್ಲಿ ಅಲ್ಲಿಂದ ಬಂದು ಜಿಶುನ್ ಪಿಕ್ ಮಾಡಿಕೊಂಡು ಮತ್ತೆ ರೇಖಾ ಮನೆಗೆ ಹೋದೆ. ರೇಖಾ ಏನು ಲಕ್ಷ್ಮಿ ಕುಡ್ಸಿಲ್ಲ, ಬಟ್ ಪೂಜೆ ಮಾಮೂಲಿ ನಮ್ಮ ಥರ ಪೂಜೆ ಅದೆಲ್ಲ ಮಾಡ್ಕೊಂಡಿದ್ದಾರೆ. ಇಂಡಿಯಾದಲ್ಲಿದ್ದಾಗ ಮಾಡ್ತಾಯಿದ್ರಂತೆ. ಅದಕ್ಕೆ ಹೇಗೋ ಹೀಗೆ ಅವ್ರ ಮನೆ ಅವ್ರ ಮನೆಯಿಂದನೇ ಬೇರೆ ಫ್ರೆಂಡ್ ಮನೆಗೆ ಹೋಗಬೇಕು. ಸೊ ಹಾಗಾಗಿ ಹೀಗೆ ಬರ್ತಾಯಿದ್ರಲ್ಲ, ಒಂದು ಸ್ಟಾಪ್ ಕೊಟ್ಬಿಟ್ಟು ಹೋಗ್ರಿ ಅಂತ ಹೇಳಿದ್ದಕ್ಕೆ ಇನ್ನು ಅಲ್ಲಿಗೆ ಹೋಗಿ ಇನ್ನು ಅಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮ ತಗೊಂಡು ಇನ್ನು ಅಲ್ಲಿಂದ ಶಿಲ್ಪ ಮನೆಗೆ ಹೋಗ್ತಾಯಿದ್ವಿ. ಇನ್ನು ಕೃತಿಕನೂ ಬಂದಿದ್ದಲ್ಲ, ಸೊ ಕೃತಿಕಾಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು. ನನಗೆ ಇವಾಗ ಅನ್ನಿಸ್ತು ಅವಾಗ ಕನ್ಯಾಲಕ್ಷ್ಮಿಗೆ ತುಂಬ ಜನ ಕೊಡ್ತಾರಲ್ಲ ಕನ್ಯಾಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಸೊ ಆ ರೀತಿ ಕೃತಿಕಾಗೂ ಕೊಟ್ಟರು. ಇನ್ನು ನಮಗೆಲ್ಲ ಬ್ಯಾಗ್ ಕೊಟ್ಟಿದ್ದಕ್ಕೆ ಕೃತಿಕಾ ನನಗೂ ಒಂದಿದ್ದಕ್ಕೆ ಕೃತಿಕಾಗೂ ಒಂದು ಬ್ಯಾಗ್ ಕೊಟ್ಟಳು. ತುಂಬ ಅವಳು ಬಂದಿರೋರ್ಗೆಲ್ಲರಿಗೂ ಹೇಳ್ತಾ ಇದ್ದಾಳೆ, ಅಂದರೆ ಇದಾದಮೇಲೆ ಬಿಂದು ಅವ್ರು ಬಂದರು, ಬಿಂದು ಅವ್ರು ಬಂದಿದ ತಕ್ಷಣ ಅವ್ರಿಗೆ ಹೇಳ್ತಾ ಇದ್ರು ಅಮ್ಮ ಬ್ಯಾಗು ಕೃತಿಕಾ ಬ್ಯಾಗು ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿಂದ ನಾವು ಶಿಲ್ಪ ಮನೆಗೆ ಹೋದ್ವಿ. ಲಾಸ್ಟ್ ಇಯರು ತೋರಿಸಿದ್ದೆ ಶಿಲ್ಪ ಮನೇಲಿ ಯಾವ ರೀತಿ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾಳೆ, ಒಂದೊಂದು ಇಯರ್ ಒಂದೊಂದು ರೀತಿ ಅಲಂಕಾರ ಮಾಡ್ತಾಳೆ. ಲಾಸ್ಟ್ ಇಯರ್ದು ಚೆನ್ನಾಗಿತ್ತು, ಈ ಇಯರ್ದು ಇನ್ನೂ ಚೆನ್ನಾಗಿದೆ ಅನ್ನಿಸ್ತು ನನಗಂತೂ. ಈ ಸಲ ಇಂಡಿಯಾಗೆ ಹೋಗಿದ್ದಲ್ಲ, ಏನೇನು ಬೇಕು ಎಲ್ಲ ಇಂಡಿಯಾದಿಂದ ತಗೊಂಡು ಬಂದಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದು. ಎಷ್ಟು ಚೆನ್ನಾಗಿ ಕಳೆ ಇತ್ತು ಆ ದೇವ್ರ ಮುಖದಲ್ಲಿ, ನನಗಂತೂ ತುಂಬ ಇಷ್ಟ ಆಯಿತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಇನ್ನೂ ಬೇರೆ ಜನ ಎಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಮೇಲೆ ಎಲ್ಲರೂ ಆರತಿ ತೊಗೊಳೋದು ಹೇಳು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ದಾರೆ. ನನಗೇನೋ ಒಂಥರ ಖುಷಿ ಅನಿಸುತ್ತೆ ಈ ಥರ ಶಿಲ್ಪ ಮನೆಗೆ ಬಂದು ತುಂಬ ಹೊತ್ತಿದ್ವಿ ಇಲ್ಲೇ, ನೈಟು ಡಿನ್ನರ್ ಮುಗಿಸ್ಕೊಂಡು ಹೋಗಿದ್ದು. ಏನೋ ಒಂಥರ ತವ್ರ ಮನೆಗೆ ಬಂದಿರೋ ಆ ಖುಷಿ ಅನ್ನಿಸ್ತು ನಮಗಂತೂ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿದ್ದೀವಲ್ಲ, ಚೆನ್ನಾಗಿತ್ತು. ಸ್ವಲ್ಪ ಹೊತ್ತೆಲ್ಲ ಮಾತುಗಳಾಡ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ನೈಟು ಒಂದು ಟೆನ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ದು ಆಮೇಲೆ ಮನೆಗೆ ಹೋಗಿದ್ದು. ಇನ್ನು ಹೋಗಿದ ತಕ್ಷಣ ಇನ್ನು ಯಾರು ನಾವು ಹೋಗೋ ಅಷ್ಟೊತ್ತಿಗೆ ಅವ್ರು ಆರತಿ ಮಾಡಿಬಿಟ್ಟಿದ್ರಂತೆ. ಇನ್ನು ಹೋಗಿದ ತಕ್ಷಣ ನಾವೆಲ್ಲ ನಮಸ್ಕಾರ ಮಾಡ್ಕೊಂಡ್ವಿ ಅಷ್ಟೇ. ಇನ್ನು ನಮಗೆಲ್ಲ ಇಲ್ಲಿ ಹೂವು ಸಿಗೋದು ತುಂಬ ಕಷ್ಟ ಅಲ್ವಾ. ಸೊ ಅಂದರೆ ಬರ್ಲಿಂಗ್ಟನಲ್ಲಿ ದೇಶಿ ಮಂಡಿ ಅಲ್ಲಾದರೆ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. ನಾನು ಆಲ್ರೆಡಿ ತೋರಿಸಿದ್ದೀನಿ ದೇಶಿ ಮಂಡಿಯಲ್ಲಿ ಏನೇನು ಸಿಗುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಹಬ್ಬದ ಟೈಮಲ್ಲಂತೂ ಎಲ್ಲ ಇಟ್ಟಿರ್ತಾರೆ. ಅದಕ್ಕೆ ಅಲ್ಲಿಂದನೇ ಮಲ್ಲಿಗೆ ಹೂವು ಸಹ ಸಿಕ್ಕಿತ್ತಂತೆ. ಮಲ್ಲಿಗೆ ಹೂವು ಎಲ್ಲ ತಂದಿದ್ರು. ಸೊ ಎಲ್ಲರಿಗೂ ಖುಷಿ ಆಯಿತು ಮಲ್ಲಿಗೆ ಹೂವು ನೋಡಿಬಿಟ್ಟು, ಎಲ್ಲರಿಗೂ ಕೊಟ್ಟರು ಮಲ್ಲಿಗೆ ಹೂವು ಮುಡ್ಕೊಳೋದಕ್ಕೆ. ಇನ್ನು ಒಬ್ಬೊಬ್ಬರು ಎಲ್ಲರೂ ಬಂದಮೇಲೆ ಇನ್ನು ಎಲ್ಲರೂ ನಮಸ್ಕಾರ ಮಾಡ್ಕೊಂಡ್ಮೇಲೆ ಆಮೇಲೆ ಡಿನ್ನರ್ ಎಲ್ಲ ರೆಡಿ ಮಾಡಿದ್ಲು, ಒಬ್ಬಟ್ಟೆಲ್ಲ ಮಾಡಿದ್ಲು ಅಲ್ಲೇ.
ಅದು ಬಳೆ ಕೊಡ್ತೀನಲ್ಲ ಅವಾಗ ಅವಳಿಗೂ ಕೊಡೋಣ ಅನ್ಬಿಟ್ಟು ಇಟ್ಟಿದ್ದೆ.
ಹಾಂ, ಕರೆಕ್ಟಾಗಿ ಆಗ್ತಾ ಇದೆ, ಕರೆಕ್ಟ್ ಸೈಜ್ ಅವಳದು.
ಆಗತ್ತಾ?
ಆದ್ರೆ ಖುಷಿ ನನಗೆ.
ಇನ್ನು ನಾನು ತರಿಸಿದ್ದು ಸ್ವಲ್ಪ ಲೂಸ್ ಇದೆ, ಇದು ಕರೆಕ್ಟಾಗಿದೆ.
ಹೌದಾ?
ಇನ್ನು ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡೇ ತಿಂದರು ಒಬ್ಬಟ್ಟು, ಕಾಯಿ ಒಬ್ಬಟ್ಟಲ್ವ, ಸೊ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ ಒಬ್ಬಟ್ಟು. ಇನ್ನು ಇದೆಲ್ಲ ಊಟ, ನಮ್ಮದೆಲ್ಲ ಊಟ ಆದಮೇಲೆ ಸುಮ್ಮನೆ ನಾರ್ಮಲಾಗಿ ಕೂತ್ಕೊಂಡಿದ್ರೆ, ಅಂದರೆ ಗ್ರೂಪಲ್ಲಿ ಗ್ರೂಪ್ ಇದೆ ಹೇಳು, ಇಲ್ಲಿ ಗ್ರೂಪಲ್ಲಿ ಐನೂರು ಕಳಿಸಿದ್ರು ಇವತ್ತೇ ರಾಖಿ ಹಬ್ಬ ಅಂತ ಹೇಳ್ಬಿಟ್ಟು. ಇಂಡಿಯಾದಲ್ಲೆಲ್ಲ ನೆಕ್ಸ್ಟ್ ಡೇ ಸಾಟರ್ಡೆ ರಾಖಿ ಹಬ್ಬ ಅಲ್ವಾ, ಅದಕ್ಕೆ ಇನ್ನು ರೇಖಾ ಇದ್ಕೊಂಡು ನಮ್ಮ ಮಕ್ಳಿಗೆ ಯಾರಿಗೂ ರಾಖಿ ಕಟ್ಟೋರೇ ಇಲ್ಲ, ಕೃತಿಕಾ ಇದ್ದಾಳಲ್ವ ಕಟ್ಸೋಣ ಅಂತಂದರು. ಇನ್ನು ಸರಿ ಅಂತೇಳಿ ಅವಾಗ ಪ್ಲ್ಯಾನ್ ಮಾಡಿದ್ವಿ. ಬಟ್ ಎಲ್ಲಿ ನೋಡಿದ್ರೆ ನಾವಿರೋ ಹತ್ರ ಇಂಡಿಯನ್ ಸ್ಟೋರ್ಸ್ ಇದೆ, ಬಟ್ ಇದು ಬಂದು ಸೆಂಟ್ ಕ್ಯಾಥ್ರಿನ್ ಅಂತ ನಮ್ಮ ನಾವಿರೋ ಹತ್ರದಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಇವ್ರ ಮನೆ ಹತ್ರ. ಅಲ್ಲಿ ಇಂಡಿಯನ್ ಸ್ಟೋರ್ಸ್ ಯಾವುದೂ ಇರಲಿಲ್ಲ. ಇನ್ನು ಬೇರೆ ಶಾಪಲ್ಲಿ ನೋಡಿ ಚೆಕ್ ಮಾಡಿದ್ರು ನಮ್ಗೆ ರಾಖಿ ಸಿಗಲಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ರೇಖಾ ನಾನೇ ರೆಡಿ ಮಾಡ್ತೀನಿ ರಾಖೀಸ್ ಅಂತ ಹೇಳ್ಬಿಟ್ಟು ಈ ಥರ ಮನೆಯಿಂದ ತರಿಸ್ಬಿಟ್ಟು ಎಲ್ಲ ರೆಡಿ ಮಾಡಿದ್ಲು. ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ರಾಖಿ ಅಂತಲೂ, ಶಾಪಲ್ಗಿಂತ ಇವೇ ಚೆನ್ನಾಗಿದೆ ಅನಿಸ್ತು, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಇವಳು. ಈ ರೀತಿ ಎಲ್ಲ ಡಿ I Y ಚೆನ್ನಾಗಿ ಮಾಡ್ತಾಳೆ ಎಲ್ಲನೂ, ಅವ್ರ ಮನೇಲೆಲ್ಲ ಈ ರೀತಿ ಮಾಡಿಟ್ಟಿರ್ತಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಎಲ್ಲನೂ. ಇನ್ನು ನಮ್ಮ ಕೃತಿಕಾ ಲೈಫಲ್ಲೂ ಒಂದು ಅದ್ಭುತನೇ ನಡೀತು ಅಂತಲೇ ಹೇಳ್ಬೋದು ಹಬ್ಬದ ದಿನ. ಯಾಕಂದರೆ ಇಷ್ಟೊಂದು ಜನ ಅಣ್ಣಂದಿರು ಸಿಗ್ತಾರೆ ಅಂತ ಅಂದ್ಕೊಂಡಿಲ್ಲ, ಯಾರಿಗೂ ಸಿಗೋದು ಇಲ್ಲ ಇಷ್ಟೊಂದು ಜನ ಅಣ್ಣಂದಿರಿಗೆ. ಅಷ್ಟು ಜನಕ್ಕೆ ಅಂದರೆ ಏಯ್ಟ್ ಕಿಡ್ಸ್ ಇದ್ದಾರೆ, ಏಯ್ಟ್ ನೈನ್ ಕಿಡ್ಸ್ ಇದ್ದಾರೆ, ಎಲ್ಲರಿಗೂ ರಾಖಿ ಕಟ್ಟಿದ್ಲು. ಸೊ ಈ ನಮ್ಮ ಬ್ಯಾಚಲ್ಲಿ ಕೃತಿಕಾ ಒಬ್ಬಳೇ ಗರ್ಲ್, ಎಲ್ಲರಿಗೂ ಗಂಡು ಮಕ್ಕಳೇ ಇರೋದು, ಯಾರಿಗೂ ಹೆಣ್ಮಗುನೇ ಇಲ್ಲ. ಸೊ ಕೃತಿಕಾ ಒಬ್ಬಳೇ ಇರೋದು. ಸೊ ಅದಕ್ಕೆ ಎಲ್ಲರಿಗೂ ರಾಖಿ ಕಟ್ಲು, ತುಂಬ ಖುಷಿ ಆಯಿತು. ಕೃತಿಕಾಗೂ ಇದು ಅಂದರೆ ಕೃತಿಕಾ ಕಟ್ಟಿದ್ದಾಳೆ ಟೂ ಇಯರ್ಸ್ ಅವ್ರ ಅಣ್ಣನಿಗೆ, ಬಟ್ ಅವಾಗೇನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ. ಸೊ ಎಷ್ಟೊಂದು ಜನ ಕಟ್ತಾ ಇದ್ದಾಳಲ್ಲ, ಆ ಮಕ್ಕಳು ಅಷ್ಟು ಯಾವತ್ತೂ ಕಟ್ಟಿಸ್ಕೊಂಡಿಲ್ಲ ಅಲ್ವಾ ಅವರು ಅವರು ತುಂಬ ಖುಷಿಯಾಗಿ ಅವರು ಕಟ್ಟಿಸ್ಕೊಂಡು, ಕೃ ಕೃತಿಕನೂ ಅಷ್ಟೇ ಫುಲ್ ಹ್ಯಾಪಿಯಾಗಿ ಅವಳು ಕಟ್ಟಿದ್ಲು. ಎಲ್ಲರಿಗೂ ತುಂಬ ಚೆನ್ನಾಗಿತ್ತು ಅನ್ನಿಸ್ತು ನನಗೆ ಇವತ್ತು ರಾಖಿ ವರಲಕ್ಷ್ಮಿ ಹಬ್ಬ ಎಲ್ಲ ಎರಡು ಎರಡು ಒಂದೇ ದಿನ ಬಂದಿರೋದಕ್ಕೆ.
I told like
We're gonna get one. I'm getting another one tomorrow.
ಇಲ್ಲ.
ಬಿಡ್ರಿ ಹೋಲಿ, ಅವ್ರ ಅಮ್ಮ ಕಟ್ತಾರೆ ನೆಕ್ಸ್ಟು.
Tomorrow is the real festival. Today is the fake.
ನೀನು ದೊಡ್ಡವನೇನ ನೀನು?
ಚೆನ್ನಾಗಿ ಮಾಡಿದ್ದೀರ.
ಸುಮ್ಮನೆ ಎಷ್ಟು ಎಷ್ಟು ಡಾಲರ್ಸ್ ನೋಡ್ರಿ, ಇವತ್ತು ನಿಮ್ ಡಾಲರ್ಸ್ ಎಲ್ಲ ನಾನು ಉಳಿಸಿದ್ದೀನಿ.
Canada. Tomorrow also uh, India. Yeah.
ನಿನ್ನೆ ಅಲ್ಲಿ ಇತ್ತು ಜಾಸ್ತಿ.
ಹಾ, ಜಾಸ್ತಿ. ಹಾ.
ಪಟೇಲ್ಸ್ ಅಲ್ಲಿ ಇತ್ತು ಮೊನ್ನೆ.
Because today's the fake one to put that.
Varalakshmi ಹಬ್ಬಕ್ಕೆ ಹೋಗಿ ಅಲ್ಲಿ ಇನ್ನೇನೋ ಆಯ್ತು ಗೊತ್ತಾ ನಿಮ್ಗೆ?
<laughs>
ಆ, ಇಲ್ಲೇ ಇರಿ. Okay, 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 okay.
ನಾವು ಕೊಡ್ಬೇಕು.
Okay, okay, I'm coming.
ಅನ್ನಕ್ಕೆ.
ಇಲ್ಲೇ ಕೂಚ್. ಓಕೆ.
Okay, sit, sit. Sit back.
ನೀನ್ ಆರಾಮಾಗಿ ಹಿಂದೆ ಕುತ್ಕೋ. ನಿಂದು ಬಟನ್ಸ್
No.
ಚಿಕ್ಕಪೇಟೆ ಕುರ್ತಾ ಅಂತ ಚೆನ್ನಾಗಿರುತ್ತೆ.
He already has.
ಮಾಮಿಯವರ ತಾವೇ ಮಗನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ನೀನೇ ಸೆಲೆಕ್ಟ್ ಮಾಡ್ತಾ ಇದ್ದೆ.
ಹೇಳು, ಮಾತಾಡ್ಬೇಕು. ಎಸ್ ಅಂಕಲ್ ಅಂತ.
ಅಯ್ಯೋ.
ಅವ್ರ ಅಕ್ಕನ ಜೊತೆ ಹೋಗಿ ನಾವೇ ಯಾವ್ದಾದ್ರು ತೋರ್ಸಿದ್ರೆ ಇಲ್ಲ ಬೇಕು ಅಂತ ಇಸ್ಕೊಂಬಂದ.
ಬೇಡ. ಕೊಡು ಚಿನ್ನ, ಕೊಡು. ಬೇಡ, ಸುಮ್ಮನೆ ಇರು.
ಮಾಡಿರೋದೇ ಇದಕ್ಕೆ, ಮತ್ತೆ ಬೇಡ.
ಅಲ್ಲ, ಅದ್ ಮಾಡೋದಾಗಿದ್ರೆ ಮನೆಯಿಂದಲೇ ಎಲ್ಲ ತಗೊಂಡ್ ಬರ್ತಾ ಇದ್ದಲ್ವಾ?
ಅದಕ್ಕೆ ಪ್ಲಾನ್ ಮಾಡ್ಬೇಕು.
ಪ್ಲಾನ್ ಮಾಡಿರೋದು.
ಏ, ರೈಟ್ ಹ್ಯಾಂಡ್.
Yes. Why does it
ಏನ ಶೋಲೋನ?
I will
ಅವನೇ ಬಂಗಾರಿ.
I always protect you, yeah?
Next time ಹೋದಾಗ ಕೊಡು ಅಂತ.
Thank you ಚುಪ್ಪನ. Thank you.
Hugs ಕೊಡುங்க. Hugs ಕೊಡ್ತಿಟ್ಟು.
ಚಿನ್ನಿ ಪಾಪಕ್ಕೆ, ಚಿನ್ನಿ ಪಾಪಕ್ಕೆ.
ಹಗ್ಸ್.
ಬೇಡ ಅಂತ ಹೇಳು.
ಬೇಕು ಬೇಕು. ಬೇಡ ಬೇಡ ಇಲ್ಲ ರೀ.
That's the tradition.
Oh, no, look at that one.
I don't know that.
Any song. Any song. Whatever you like.
Yashwith, happy Rakshabandhan ಅಂದ್ರೆ ಹೋಗ್ಲಿ, ಅಟ್ಲೀಸ್ಟ್ ಹ್ಯಾಪಿ ಬರ್ಡೇ ಬದಲು.
Like now?
ಹಾ.
ಕಣ್ಣಿಗೆ
ತಲೆಗೆ ಹಾಕ್ಬೇಕು ಕೃತಿಕಾಗೆ blessings.
Yashwith, like this. Not like, don't throw like this. Just drop it. Why are these Riya, don't throw. Just drop it like this, okay?
ಹಾ.
Don't throw, don't throw, don't throw. Come here.
ಪಾಪ ಮೇಲೆ ಹೋಗ್ಬಿಟ್ಟು ಹಿಂಗೆ ಹಾಕ್ಬೇಕು.
Ah, yes, like that. Ah.
ಪಾಪ ತಲೆ ಮೇಲೆ.
ಹುಷಾರ್ ಹುಷಾರ್.
Close your
ಪಾಪ ತಲೆ ಮೇಲೆ.
God bless you,
Oh, God bless you.
ಇನ್ನೊಂದ್ ಎರಡು ತಿಂಗಳು ಗೊತ್ತಾಗುತ್ತೆ.
ಹಾ, ಯಶ್ವಿತ್, ಈಗ ಕೊಡು ಯಶ್ವಿತ್.
ಗಣೇಶ ಹಬ್ಬದ ಯಾವ್ದಾದ್ರು ತೆಗ್ಬಾರ್ದು, ಅವಾಗ ಗೊತ್ತಾಗಿರೋದು. ಗಣೇಶ ಗಣೇಶದಿದ್ಯಾ?
ಏಯ್, right hand, right hand ಆ ಕೈಯಲ್ಲಿ ಕೊಡ್ಬೇಕು. ಹಾ ಹಾ.
It's okay, it's okay. ನಾನು gift, I'll buy a gift for her. ನಿಮ್ಗೆ ಅಲ್ಲಿ ಕೊಡ್ತಾ ಇದ್ದಾರೆ ನೋಡಿ.
ಅದು ಆಗ್ಲೇ ಆಡ್ತಾಳೆ.
ನೋಡಿದ್ರಲ್ಲ ರಾಖಿ ಎಲ್ಲ ಯಾವ ರೀತಿ ಕಟ್ಟಿದ್ಲು ಅಂತ ಹೇಳ್ಬಿಟ್ಟು. ಇವಾಗ kritika ಗೆ ಎಷ್ಟೊಂದು ಜನ ಅಣ್ಣಂದಿರಿದ್ದಾರೆ, ತುಂಬ ಜನ ಅಣ್ಣಂದಿರಾಗೋದ್ರು, ಒಬ್ಬರೇ ಇದ್ದರು, ಇವಾಗ ತುಂಬ ಜನ ಇದ್ದಾರೆ. ಇನ್ನು ರಾಖಿ ಎಲ್ಲ ಕಟ್ಟಿದ್ದಾದಮೇಲೆ ಇನ್ನು ಟೈಮ್ ಆಗೋಗಿತ್ತು, ಮಕ್ಳಿಗೂ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾವು ಹೊರಟ್ವಿ. ಅರ್ಶಿನ ಕುಂಕುಮ ಎಲ್ಲ ತಗೊಂಡು, ತಾಂಬೂಲ ತಗೊಂಡು ಇನ್ನು ನಾವು ಹೊರಟ್ವಿ. ತುಂಬ ಚೆನ್ನಾಗಾಯಿತು ಈ ಸಲ ವರಲಕ್ಷ್ಮಿ ಹಬ್ಬ, ರಾಖಿ ಹಬ್ಬ ಎರಡೂ ಒಂದೇ ದಿನವೇ ಮುಗೀತು. ಸೊ ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ತುಂಬ ಖುಷಿ ಆಯಿತು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಫ್ಯಾಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.